ಎಲ್ಲರಿಗೂ ನಮಸ್ಕಾರಗಳು. ರಾಷ್ಟ್ರೀಯ ಗಣಿತ ದಿನದ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೀಠಿಕೆ. ಈ ದಿನ ಪ್ರಸಿದ್ಧ ಭಾರತೀಯ ಗಣಿತಶಾಸ್ತ್ರಜ್ಞ Srinivas Ramanujan ಅವರ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನ ಎಂದು ಆಚರಿಸುತ್ತೇವೆ. ಈ ದಿನ ಪ್ರಸಿದ್ಧ ಭಾರತೀಯ ಗಣಿತಶಾಸ್ತ್ರಜ್ಞ Srinivas Ramanujan ಅವರ ಜನ್ಮದಿನವನ್ನು ರಾಷ್ಟ್ರೀಯ ಗಣಿತ ದಿನ ಎಂದು ಆಚರಿಸುತ್ತೇವೆ. 2012ರಿಂದ ಡಿಸೆಂಬರ್ 22ನ್ನು National mathematics Day ಎಂದು ಆಚರಿಸಿಕೊಂಡು ಬರಲಾಗುತ್ತಿದೆ. ವಿವರಣೆ: ಭಾರತ ಸರ್ಕಾರ ಶ್ರೀನಿವಾಸ್ ರಾಮಾನುಜನ್ರವರು ಗಣಿತಶಾಸ್ತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆಯಿಂದ ಈ ದಿನ ಡಿಸೆಂಬರ್ 22ನ್ನು ಅವರಿಗೆ ಅರ್ಪಿಸಿದ್ದಾರೆ. ಯುವ ಪೀಳಿಗೆಯನ್ನು ಗಣಿತದ ಕಡೆಗೆ ಪ್ರೇರೇಪಿಸುವುದು ಈ ದಿನ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಭಾರತ ಸರ್ಕಾರ ಶ್ರೀನಿವಾಸ್ ರಾಮಾನುಜನ್ರವರು ಗಣಿತಶಾಸ್ತ್ರಕ್ಕೆ ನೀಡಿದ ಮಹತ್ವದ ಕೊಡುಗೆಯಿಂದ ಈ ದಿನ ಡಿಸೆಂಬರ್ 22ನ್ನು ಅವರಿಗೆ ಅರ್ಪಿಸಿದ್ದಾರೆ. ಯುವ ಪೀಳಿಗೆಯನ್ನು ಗಣಿತದ ಕಡೆಗೆ ಪ್ರೇರೇಪಿಸುವುದು ಈ ದಿನ ಆಚರಣೆಯ ಮುಖ್ಯ ಉದ್ದೇಶವಾಗಿದೆ. ಕೊಡುಗೆಗಳು: 12ನೇ ವಯಸ್ಸಿನಲ್ಲೇ ಟ್ರಿಗನ್ಮೆಟ್ರಿಯಲ್ಲಿ ನಿಪುಣರಾಗಿದ್ದರು. ಅನೇಕ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸಿದರು. 12ನೇ ವಯಸ್ಸಿನಲ್ಲೇ ಟ್ರಿಗನ್ಮೆಟ್ರಿಯಲ್ಲಿ ನಿಪುಣರಾಗಿದ್ದರು. ಅನೇಕ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸಿದರು. ಇವು ಶ್ರೀನಿವಾಸ್ ರಾಮಾನುಜನ್ರವರ ಕೊಡುಗೆಗಳು. ವಿಭಿನ್ನ ಸರಣಿಯ ಸಿದ್ಧಾಂತವನ್ನು ಕಂಡುಹಿಡಿದರು. ರೈಮನ್ ಸರಣಿಗಳ ದೀರ್ಘ ವೃತ್ತದ ಸಮಗ್ರತೆಗಳು, ಹೈಪರ್ ಜಿಯೋಮೆಟ್ರಿಕ್ ಸರಣಿಗಳು ಇವು ಶ್ರೀನಿವಾಸ್ ರಾಮಾನುಜನ್ರವರ ಕಂಡುಹಿಡಿದಿರುವಂಥ ಅನೇಕ ಕೊಡುಗೆಗಳು ಅಂತ ಹೇಳ್ಬೋದು. ಸಂಕೀರ್ಣ ವಿಶ್ಲೇಷಣೆ, ಸಂಖ್ಯಾ ಸಿದ್ಧಾಂತ, ಅನಂತ ಸರಣಿಗಳ ಭಿನ್ನರಾಶಿಗಳು ಇವನ್ನು ಒಳಗೊಂಡಂತೆ ಅನೇಕ ಗಣಿತ ಕ್ಷೇತ್ರಗಳಿಗೆ ಉತ್ತಮ ಕೊಡುಗೆಗಳನ್ನು ನೀಡಿದ್ದಾರೆ ಶ್ರೀನಿವಾಸ್ ರಾಮಾನುಜನ್ರವರು. ಇನ್ನು ಉಪಸಂಹಾರ. ಇವರನ್ನು ಅದ್ವಿತೀಯ ಭಾರತೀಯ ಗಣಿತ ತಜ್ಞ ಎಂದು ಕರೆಯುತ್ತಾರೆ. ಇವರು ಅನಾರೋಗ್ಯದಿಂದ ಅವರು ಹೆಚ್ಚು ಕಾಲ ಉಳಿಯಲಿಲ್ಲ. ಇವರನ್ನು ಅದ್ವಿತೀಯ ಭಾರತೀಯ ಗಣಿತ ತಜ್ಞ, ಅದ್ವಿತೀಯ ಭಾರತೀಯ ಗಣಿತ ತಜ್ಞ ಎಂದು ಕರೆಯುತ್ತಾರೆ. ಇವರು ಅನಾರೋಗ್ಯದಿಂದ ಅವರು ಹೆಚ್ಚು ಕಾಲ ಉಳಿಯಲಿಲ್ಲ. 1920 ಏಪ್ರಿಲ್ 26ರಂದು ಕುಂಭಕೋಣಂನಲ್ಲಿ 1920 ಏಪ್ರಿಲ್ 26ರಂದು ಕುಂಭಕೋಣಂನಲ್ಲಿ ಕೇವಲ 33ನೇ ವಯಸ್ಸಿನಲ್ಲಿ ವಿಧಿವಶರಾದರು. ಶ್ರೀನಿವಾಸ್ ರಾಮಾನುಜನ್ರವರ ಬಗ್ಗೆ ಹೇಳಬೇಕಂದ್ರೆ ಅವರು ಕೇವಲ 33 ವಯಸ್ಸು ಮಾತ್ರ ಬದುಕಿದ್ದಾರೆ. ಆದರೆ ಆ 33 ವಯಸ್ಸಿನಲ್ಲೇ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಗಣಿತ ಕ್ಷೇತ್ರಕ್ಕೆ ಅಪಾರ ಕೊಡುಗೆ ನೀಡಿದ್ದು ಅಂದರೆ ಅದು ಶ್ರೀನಿವಾಸ್ ರಾಮಾನುಜನ್ರವರು.
ಅವರು 1920 ಏಪ್ರಿಲ್ 26ರಂದು ಕುಂಭಕೋಣ್ನಲ್ಲಿ ಅನಾರೋಗ್ಯದಿಂದ ತಮ್ಮ ಮರಣ ಹೊಂದುತ್ತಾರೆ. ಕೇವಲ 33ನೇ ವಯಸ್ಸಿನಲ್ಲೇ ವಿಧಿವಶರಾದವರು ಶ್ರೀನಿವಾಸ್ ರಾಮಾನುಜನ್ರವರು. ಆದರೆ ಭಾರತಕ್ಕೆ ಅವರ ಕೊಡುಗೆ ಅಪಾರ ಅಂತ ಹೇಳ್ಬೋದು. ನಿಮಗೂ ಕೂಡ ಅವರ ಈ ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.